ಎಲ್ಲ ರೆಡಿ ಇತ್ತು,
ಎಲ್ಲ ರೆಡಿ ಇದೆ. ನಾವು ಕಟ್ಲಿಕ್ಕೆ ಲೇಬರ್ ಬೇಕಾಗತ್ತೆ ಓಪನ್ ಮಾಡಿದ್ರೆ. ಇದರಲ್ಲಿ ಹಿಂಗೆ ನಾಟ್ಕೊಂಡ್ಬಿಟ್ಟು ಹಿಂಗೆ ಹತ್ಕೊಂಡ್ಬಿಟ್ರೆ ಪೂರ್ತಿ ಮೇಲೆ ತನ ಹತ್ಕೊಂಡ್ಬಿಟ್ಟು ಹೋಗ್ಬಿಡ್ತು.
ತಾನೇ ಹತ್ಕೊಂಡು ಹೋಗ್ಬಿಡುತ್ತೆ. Super sir.
ಅದು 14 ಲಕ್ಷ ಆಯಿತು.
ಸೊ ಇಲ್ಲಿ ನಿಮ್ಗೆ 50,000 ಲಾಸ್ ಆಗಿತ್ತು, 75,000 ಲಾಭ ಬಂತು ನೋಡಿ ಸರ್.
ಬೆಸ್ಟ್ ರೇಟ್. 75,000 ಲಾಸ್ ಆಗಿತ್ತು, 14 ಲಕ್ಷ ಅದರಲ್ಲಿ ಬಂತು.
ಇದು
ಇನ್ನೊಂದು ನಾವು ಪಪ್ಪಾಯ ಹಾಕಿದ್ರೆ ಪಪ್ಪಾಯಲ್ಲಿ ನಾನು ಚೆಂಡು ಹಾಕ್ತೀನಿ.
ಚೆಂಡು ಹೂವು ಹಾಕ್ತೀರಾ?
ಒಂದು ಬೆಳೆಯಲ್ಲಿ ನಾವು ಫೇಲ್ ಆದರೆ ಇನ್ನೊಂದು ಬೆಳೆಯಲ್ಲಿ ಸಕ್ಸಸ್ ಆಗುವಂಥದ್ದು ನಾವು ಕೆಲಸ ಮಾಡ್ಬೇಕು. ಒಂದು ಫೇಲ್ ಆದರೆ ಇನ್ನೊಂದರ ರೇಟ್ನಾಗ ಫೇಲ್ ಆದರೆ ಇನ್ನೊಂದ್ರ ನಾವು ಬದುಕಲಿಕ್ಕೆ ಸಾಧ್ಯತೆ.
ಹೌದು.
ಪ್ಲೇನ್ ಒಂದು ಬೆಳೆ ಮ್ಯಾಗ ನಾವು ಡಿಪೆಂಡ್ ಇರಬಾರ್ದು.
ಹ್ಮ್ ಹ್ಮ್
ನಮಸ್ಕಾರ, ನಾನು ಧನ್ಪಾಲ್ ನಾನಪ್ಪ ಯಲ್ಲಟ್ಟಿ. ನಮ್ಮೂರು ಬಂದುಬಿಟ್ಟು ಹಳಿಂಗಳಿ, ಬನ್ನಟ್ಟಿ ರಬಕವಿ ತಾಲೂಕು, Bagalkote ಡಿಸ್ಟಿಕ್ಕು, ಕರ್ನಾಟಕ ಸ್ಟೇಟು. ನಾನು ಅಗ್ರಿಕಲ್ಚರ್ ಮಾಡಕತ್ತಿ ಹೆಚ್ಚು ಕಮ್ಮಿ ಒಂದು 40 ವರ್ಷ ಆತ್ರಿ. 40 ವರ್ಷ ಒಳಗೆ ನಾನು ಮಾಡೋದು ಒಂದು ಏನೈತಿ, ಎಲ್ಲನೂ ಕ್ರಾಪ್ ಮಾಡ್ತೀವಿ. ನಮ್ಗೆ ಈಗ ಜಾಬ್ ಮಾಡ್ತಾರಲ್ಲ, ಆ ರೀತಿ ನಮ್ಗೆ ಏನಾಗ್ಬೇಕಂದ್ರೆ ಮಂತ್ಲಿ ವೀಕ್ಲಿ ಪಗಾರ ಬರ್ತಕ್ಕಂಥದ್ದು ನಾವು ಒಂದು ಪ್ಲ್ಯಾನ್ ಮಾಡ್ಕೋಬೇಕು. ಒಂದು 4 ಎಕರೆ ಇದೆ, 4 ಎಕರೆ 1 ಎಕರೆ ಕಬ್ಬು, 1 ಎಕರೆ ಬಾಳೆ. ಅಂದರೆ ಇದ್ರೊಳಗೆ 4 ಎಕರೆ ಒಳಗೆ ಅಂದ್ರೆ ಒಂದು 20 ಗುಂಟೆ ಬಾಳೆ, 20 ಗುಂಟೆ ಕಬ್ಬು, ಆಲ್ ಕೃಷಿ ಅಂದರೆ ಎಲ್ಲ ಕ್ರಾಪ್ ಮಾಡ್ಬೇಕು ನಾವು, ಸಮಗ್ರ ಕೃಷಿ ಅಂತೇಳಿ. ಈಗ ಒಂದು ಟೊಮೆಟೊ ಮಾಡಿದ್ದೀನಿ, ಒಂದು 2 ಎಕರೆ ಇದೆ ಇವಾಗ. 2 ಎಕರೆ ಅಂತಂದ್ರೆ ಇದು ಹೆಚ್ಚು ಕಮ್ಮಿ ಇದು ಒಂದು 14,000 ಅಗಿ ಕೂತಾವ್ರಿ. ನಾನು ಮಾಡಿದ್ದು 2 ತಿಂಗಳಾತ್ರಿ, 2.5 ತಿಂಗಳ ಆಯ್ತು ಇವಾಗ ನಂದು ಸ್ಟಾರ್ಟ್ ಆಗಿರಿಗೆ. ಹಚ್ಚಿ 2.5 ತಿಂಗಳಾತು. ಈಗ ಮೂಲ ಗೊಬ್ಬರ ನನ್ನ ಸಾಲಿಂದ ಸಾಲಿಗೆ 4.5 ಫೀಟ್ ಸಾಲು ಬಿಟ್ಟಿನಿ ರೀ.
ಓಕೆ.
4.5 ಫೀಟ್ ಸಾಲು ಬಿಟ್ಟೆ ಬೆಡ್ಡಿನಲ್ಲಿ DAP 1 quintal, potash 50 kg, ತಿಪ್ಪೆ ಗೊಬ್ಬರ ಹಾಕಿಬಿಟ್ಟು ಒಳಗಡೆ ಡ್ರಿಪ್ಪು ಮಲ್ಚಿಂಗ್ ಹಾಕ್ಕೊಂಡು ಒಂದು 15 ದಿವಸ ನೀರು ಬಿಟ್ಕೊಂಡು ಹಸಿ ಮಾಡಿಕೊಂಡು ಜಿಗ್ಜಾಗ್ ಸಿಸ್ಟಮ್ನಲ್ಲಿ ಗುಣಿಂದ ಗುಣಿಗೆ 1.5 ಫೀಟು. ಮುಂದೆ ಆ ಗುಣಿಯಲ್ಲಿ ನಾನು PSB, ಅಜಿಟೋಬೆಕ್ಟಾ, ಅಜಿಲೋಫಿಲ್ಲಮ್ ಇವೆಲ್ಲ ಆರ್ಗ್ಯಾನಿಕ್ ಮಟೀರಿಯಲ್ಗಳು ಅದ್ರೊಳಗೆ ಹಾಕ್ಕೊಂಡು ಅದಕ್ಕೆ ಬೀಜ ಹಾಕಿದೆ, ತರು ಹಚ್ಚಿದೆ. ತರು ಹಚ್ಚಿಬಿಟ್ಟು ಆಮೇಲೆ ಒಂದು 15 ದಿವಸ ನಂತರ ಕಟ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಆಮೇಲೆ ನಾವು ಭಾಳ ಫುಲ್ ಕೆಮಿಕಲ್ ಮ್ಯಾಗ ನಾವು ಹೋಗ್ಲಿಕ್ಕೆ ಹೋಗ್ಬಾರ್ದು. ಯಾವುದೇ ಕ್ರಾಪಿಗೆ ಡಿಸೀಸ್ ಇರುವುದಿಲ್ಲ, ಅದಕ್ಕೆ ಡೆಫಿಷಿಯನ್ಸಿ ಇರ್ತೈತೆ. ಆ ಡೆಫಿಷಿಯನ್ಸಿ ನಾವು ಫುಲ್ಫಿಲ್ ಮಾಡಿದ್ರೆ ಡಿಸೀಸ್ ಬರೋಕ್ಕಂತೂ ಸಾಧ್ಯನೇ ಇಲ್ಲ. 1% ಕ್ಲೈಮೇಟ್ ವೇರಿಯೇಷನ್ ಆಗಿಬಿಟ್ಟು ಒಂದು ಸ್ವಲ್ಪ ನಾವು ಡಿಸೀಸ್ ಬಂದ್ರೆ ಸ್ವಲ್ಪ ಹೆಲ್ತ್ಗೆ ತ್ರಾಸ ಆಗ್ತಕ್ಕಂಥದ್ದು. ಹೈಲಿ ಕೆಮಿಕಲ್ ದಯವಿಟ್ಟು ಹೊಡಿಬಾರ್ದು. ನಾವು ದುಡ್ಡು ನೋಡ್ಲಾಕ ಹೋದ್ವಿ ಅಂದ್ರೆ ನಮ್ಮ ಮನುಷ್ಯ ಅಂದ್ರೆ ನಾವು ತಿಂತೀವಿ ಅದನ್ನ, ಅದರಿಂದ ಕ್ಯಾನ್ಸರ್ ಅದು ಇದು ಸಿಕ್ಕಾಪಟ್ಟೆ ಎಲ್ಲ ಇದು ಬರ್ಲಾಗ್ತಾವ. ಅದನ್ನು ನಾವು ಅರ್ಥ ಮಾಡ್ಕೊಂಡು ದುಡ್ಡಿನ ಜೊತೆನೂ ಇನ್ನೊಬ್ರ ಹೆಲ್ತ್ ಬದಲು ನಮ್ಗೆ ತಲೆಯೊಳಗೆ ಕಾಳಜಿ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಕತ್ತೆ. ಕಾಗಿ ಸೈಜ್ ಅಂತೂ ಹೆಚ್ಚು ಕಮ್ಮಿ 40ರಿಂದ 45 ಟನ್ ಬರುವಂಥದ್ದು ಒಂದು ನಿರೀಕ್ಷೆಯಲ್ಲಿ ಇದ್ದೀನಿ. ಈಗ ಹಾರ್ವೆಸ್ಟಿಂಗ್ ನಡೀತಾ ಇದೆ. ಡೈಲಿ 100 ಕ್ರೇಟ್ ಬರ್ತಾ ಇದೆ. ಒಂದು ಟ್ರೇಕ ಒಂದು 1,000 ರೂಪಾಯಿ ಮೇಲೆ 1,000, 1100, 1200 ಈ ಥರ ಬರ್ಲಾಗ್ತೈತಿ. ನಾನು ಮಾರ್ಕೆಟ್ ಹುಬ್ಳಿ, ಧಾರವಾಡ, ಬಿಜಾಪುರ, Bagalkote, ಸಂಕೇಶ್ವರ ಮತ್ತು ಇಲ್ಲಿ ನಮ್ಗೆ ಬೆಳಗಾವ ಈ ರೀತಿ ಮಾರ್ಕೆಟ್ ಸ್ಟಡಿ ಮಾಡಿರ್ತೀನಿ ನಾನು.
ಹ್ಮ್
ಸ್ವಲ್ಪ ಕಳಿಸುವಂಥ ವ್ಯವಸ್ಥೆ ಮಾಡ್ತಿರ್ತೇನೆ ಆ ಕಡೆ. ಅಂದ್ರೆ ಅಗದಿ ಬೆಸ್ಟ್ ಕ್ವಾಲಿಟಿ ಐತಿ.
ಟೊಮೆಟೊ ಅಂತಾರೆ.
ಸರ್, ಇದು ಯಾವ ತಳಿ ಸರ್ ಇದು ಟೊಮೆಟೊದು?
ಇದು ಮೈಕೋದು, ಇದು ಮೇಘದೂತ್ ಅಂತೇಳಿ ಬರುತ್ತೆ ಸರ್.
ಮೇಘದೂತ್ ಅಂತ.
ಮೇಘದೂತ್ ಸರ್.
ಓಕೆ ಸರ್, ಈಗ ನೀವು ಹೇಳಿದ್ರಿ ಏನಂತ, ಸೊ ಕೆಮಿಕಲ್ಸ್ ಹೊಡಿಬೇಡಿ ಅಂತ.
ಹಾಂ ಹಾಂ ಹ್ಞೂ
ಬಟ್ ನೀವು ಒಂದಷ್ಟು ಈಗ ಐಟಮ್ಸ್ಗಳು ಹೆಸರು ಹೇಳಿದ್ರಿ, ಯಾಕಂದ್ರೆ ತುಂಬಾ ನೋಡೋರ್ಗೆ ಕನ್ಫ್ಯೂಸ್ ಆಗ್ಬಾರ್ದು ರೈತರಿಗೆ.
ಹಾಂ ಹಾಂ ಸರಿ. ಹಾಂ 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 ಸರಿ.
ನೀವು ಕೆಮಿಕಲ್ ಹೊಡಿಬೇಡಿ ಅಂದ್ರೆ ಒಂದಷ್ಟು ಐಟಮ್ಸ್ಗಳು ಹೇಳಿದ್ರಿ ಅಂತ.
ಹಾಂ ಹಾಂ ಹಾಂ
ಸೊ ಅದು ಯಾವುದು ಕೂಡ ರಾಸಾಯನಿಕ ಅಲ್ಲ.
ರಾಸಾಯನಿಕ ಅಲ್ಲ ಸರ್ ಅದು, ಅದಕ್ಕೊಂದು ಡೆಫಿಷಿಯನ್ಸಿ ಅದು ಆರ್ಗ್ಯಾನಿಕ್ನಲ್ಲಿ ಸಿಗುತ್ತೆ.
ಹಾ.
ಇದು ಹೈ ಈಲ್ಡಿಂಗ್ ವೆರೈಟಿ ನಾವು ಬೆಳಿತೀವಲ್ಲ, ಅದು ಆರ್ಗ್ಯಾನಿಕ್ ಮ್ಯಾಟರ್ದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಆರ್ಟಿಫಿಷಿಯಲ್ ಆಗಿ ಜಿಂಕು, ಫೆರಸು
ಓಕೆ, ನೀವು ಇದಕ್ಕೆ ಏನು ಕೊರತೆ ಇದೆ, ಜಿಂಕು, ಫೆರಾಸು, ಮ್ಯಾಗ್ನೀಷಿಯಂ ಆ ಥರದ್ದು ಒಂದಷ್ಟು ನೀವು ಕೃತಕವಾಗಿ ವಿಟಮಿನ್ಸ್ನ ಕೊಡ್ತೀರಾ.
ಕೊಡ್ತೀವಿ.
ಬಟ್ ಇವ್ಯಾವು ಕೂಡ ಕೆಮಿಕಲ್ ಅಲ್ಲ.
ಕೆಮಿಕಲ್ ಅಲ್ಲ ಸರ್, ಇದು ಕೆಮಿಕಲ್ ಅಲ್ಲ ಇದು.
ಓಕೆ, ಯಾಕಂದ್ರೆ ಸರ್ ನಾನು ಆಲ್ಮೋಸ್ಟ್ ನಾನಂತೂ ಕೆಮಿಕಲ್ ಅಂತೂ ಪ್ರಮೋಟ್ ಮಾಡಲ್ಲ ಸರ್.
ಹಾಂ ಹಾಂ ಹಾಂ
ಎಲ್ಲಾರ್ಗು ಹೇಳೋದೇನಂದ್ರೆ, ಯಾಕಂದ್ರೆ ನೀವೀಗ ಹೇಳಿದ್ರಿ ತುಂಬಾ ಜನ ಈ ಕೆಮಿಕಲ್ ಉಪಯೋಗಿಸಿ ಉಪಯೋಗಿಸಿ ತುಂಬಾ ಜನ ಈ ಕ್ಯಾನ್ಸರ್ ಅನ್ನೋ ಒಂದು ದೊಡ್ಡ ಹೆಮ್ಮಾರಿ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ.
ಹಾಂ
ಓಕೆ, ಸ್ವಲ್ಪ ನನ್ಗೆ ತುಂಬಾ ಪರಿಚಯ ಇರೋರು ಒಂದ್ ಇಬ್ರು ಮೂವರು ಅವ್ರ ತಾಯಿ ತಂದೆ ಎಲ್ಲಾರನ್ನು ಕಳ್ಕೊಂಡಿದ್ದಾರೆ.
ಹೌದು ಸರ್, ಹೌದು ಸರ್. ಹ್ಞೂ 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 ಹ್ಞೂ
ಸೊ ಅದರಿಂದಾಗಿ ಸೊ ನಾವಂತೂ ಕೆಮಿಕಲ್ ಅಂತೂ ಬಳಸೋದಕ್ಕೆ ಯಾರಿಗೂ ಕೂಡ ಪ್ರೇರೇಪಣೆ ಕೊಡೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಅದಕ್ಕಾಗಿ ನಾನು ಕ್ಲಾರಿಫೈ ಮಾಡ್ಕೊಂಡೆ, ಯಾಕಂದ್ರೆ ನಾವು ತುಂಬಾ ಜನಕ್ಕೆ ಹೇಳ್ತಾ ಇರ್ತೀವಲ್ಲ.
ಹ್ಞೂ ಹ್ಞೂ ಸರಿ.
ಸೊ ಅದರಿಂದಾಗಿ ಸೊ ನೀವು ಇವೆಲ್ಲ ಬಳಸೋದ್ರಿಂದ ಈ ತರ ಇಷ್ಟು ಈಲ್ಡಿಂಗ್ ಬರ್ತಿದೆ. ಸೊ ನೀವು ಇನ್ನೊಂದು ಹೇಳಿದ್ರೆ ತುಂಬಾ ಒಳ್ಳೆ ಮಾತು ಏನಂದ್ರೆ, ಓಕೆ ನಾವು ಸುಮ್ಮನೆ ಅದು ಇದು ಅಂತ ಅಂಗಡಿ ಅವ್ನು ಕೊಟ್ಟಿದ್ನ ತರಬಾರ್ದು.
ಹಾಂ ಹಾಂ ಸರ್, ಹಾಂ ಸರ್.
ಸೊ ಅದ್ ಬಿಟ್ಟು ನೀವು
ತರಬಾರ್ದು ದಯವಿಟ್ಟು. ಬೆಳೆಗಳ ಜೊತೆ ಅದಕ್ಕೆ ಏನು ಕಮ್ಮಿ ಇದೆ, ಏನು ಬೇಕು ಮಾತಾಡ್ತಕ್ಕಂಥದ್ದು ನಮ್ಮಲ್ಲಿ ಅದನ್ನು ನಾಲೆಜ್ ಕಲ್ಕೋಬೇಕು. ಅದ್ರ ಜೋಡಿ ನಾವು ಮಾತಾಡ್ಬೇಕು. ಮಾತಾಡೋದಂಥದ್ದು ನಮ್ದು ಅದನ್ನು ಅರ್ಥ ಮಾಡ್ಕೋಬೇಕು, ಬೆಳೆಗೆ ಏನು ಬೇಕಾಗಿತ್ತು ಅನ್ನೋದು.
ಹೌದು
ಇವು ಈಗ ನಿಮ್ಗೆ ಹೇಳ್ತೀನಿ, ಇದು ನಮ್ಮ Jeevamrutha ಹಾಕ್ತೀವಿ ನಾವು, ಅದು ಭಾಳ ಟಾಪ್.
ಹೌದು.
ಈಗ ನಾವೇನು ಮಾಡ್ತೀವಿ, ಡಾಕ್ಟರ್ ಕಡೆ ಹೋಗ್ತೀವಿ ನಾವು. ಡಾಕ್ಟರ್ ಕಡೆ ಹೋದ್ರೆ ಡಾಕ್ಟರ್ ಏನು ಮಾಡ್ತಾರೆ, ನಿನಗೆ ಜಿಂಕ್ ಕಮ್ಮಿ ಇದೆ, ಮತ್ತು ಯಾವುದೋ ಟ್ಯಾಬ್ಲೆಟ್ ತೊಗೊಳ್ಳಿ, ಪ್ರತಿಯೊಂದು ಅಲ್ಲಿ ನೀವು ಇದನ್ನ ತೊಗೊಳ್ರಿ, ಮನೆಗೆ ನೀವು ಫುಡ್ ಐಟಮ್ ನೀವು ತೊಗೊಳ್ಬೇಕಾದ್ರೆ ಮತ್ತು ನೀವು ಒಂದು ನೀರಿನ ಬಾಟ್ಲಿ ತೊಗೊಳ್ಳಿ, ಒಂದು ಟ್ಯಾಬ್ಲೆಟ್ ತೊಗೊಳ್ಳಿ, ಅದ್ಮ್ಯಾಗ ಕಂಟೆಂಟ್ ಬರ್ದಿರ್ತಾರೆ. ಅಟ್ ಕಂಟೆಂಟ್ ನಾವು ಚೆಕ್ ಮಾಡ್ಕೋಬೇಕು. ಡಾಕ್ಟರ್ ಹತ್ರ ಹೋದ್ರೆ ಏನು ಮಾಡ್ತಾರೆ ಅವರು, ನಮ್ಮ ಕೆಮ್ಮು ಬಂತು, ನೆಗಡಿ ಬಂತು, ತಲೆ ನೋವು ಆಗ್ತಿದೆ, ಆ್ಯಕ್ಚುಲಿ ಅವು ಡೆಫಿಷಿಯನ್ಸಿ ಅವು. ಡಾಕ್ಟರ್ ಒಂದು ಕ್ಯಾಲ್ಸಿಯಮ್, ಒಂದು ಮ್ಯಾಗ್ನೀಷಿಯಮು ಕಾಂಬಿನೇಷನ್ ಇದು ಒಂದು ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ. ಈ ಥರ ಒಂದು ಕೊಟ್ಟಬಿಟ್ಟು ಅದು ಡೆಫಿಷಿಯನ್ಸಿ, ರೋಗ ಅಲ್ಲ ಅದು. ಇದು ಹಾಗೆ ಸ್ವಲ್ಪ ವೈಟ್ ಆಗಿದೆ, ಜಿಂಕ್ ಕೊರತೆ ಇದೆ, ಇದು ಫಾಸ್ಫೇಟ್ ಕೊರತೆ ಇದೆ, ಪೊಟ್ಯಾಶ್ ಕೊರತೆ ಇದೆ. ಇದನ್ನಾಗಿ ನಾವು ಕೊಟ್ಬಿಟ್ರೆ ಕೆಮಿಕಲ್ ನಾವು ಹೊಡೆಯುವಂಥದ್ದು, ಔಷಧಿ ಹೊಡೆಯುವಂಥದ್ದು ನೆಸಸರಿನೇ ಬರುತ್ತಿಲ್ಲ.
ಓಕೆ, ಸೊ ಅದು ಇದು ಕೃತಕವಾಗಿ ಕಾಯಿ ದಪ್ಪ ಮಾಡ್ಲಿಕ್ಕೆ ಅದು ಇದು ಎಲ್ಲ ಕೆಮಿಕಲ್ ಹೊಡಿಬಾರ್ದು ಅಂತ.
ಹಾಂ, ಹೊಡಿಬಾರ್ದು, ಹೊಡಿಬಾರ್ದು.
ಹೌದು.
ಗಿಡಗಳ ಜೊತೆ ಯಾವುದೇ ಬೆಳೆ ಜೊತೆ ಮಾತಾಡ್ಬೇಕನ್ನೋಂಥದ್ದು ನಾವು ಡೈಲಿ ಹೊಲದಲ್ಲಿ ಬಂದ್ಬಿಟ್ಟು, ಈಗ ನಾವು ಒಂದು ಉದಾಹರಣೆ ಕೊಡ್ತೇನೆ ನಿಮ್ಗೆ. ನಮ್ಮ ಮನ್ಯಾಗ ನಮ್ಮ ಮಗು ಇರ್ತೈತೆ ಅಂತ, ಯಾಕೋ ಮುತಿ ಸಣ್ಣ ಮಾಡಿದೆ, ಆ ಮಗುಂದ ಅರ್ಥ ಮಾಡ್ಕೊಳ್ಳೋಂಥ ತಾಯಿ ತಂದೆಗೆ ಒಂದು ಸ್ವಲ್ಪ ಅರ್ಥ ಆಗತ್ತೆ, ತಾಯಿ ತಂದೆಗೆ ಅಜ್ಜಿನೋ ಅಜ್ಜನೋ. ಆ ರೀತಿ ಬೆಳೆಗಳನ್ನ ನೋಡಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದಂಥದ್ದು ನಾಲೆಜ್ ನಮ್ಮ ಹತ್ರ ಬೆಳೆಸ್ಕೋಬೇಕು. ಡೈಲಿ ಹೊಲಕ್ಕೆ ಅದು ಯಾಕೆ ಗಿಡ ಹೈಟ್ ಯಾಕದು, ಮತ್ತು ಈ ಮುಟ್ರೆ ಯಾಕಾಗೈತಿ, ಅದು ಏನು ಕಮ್ಮಿ ಆಗೈತಿ ಕೊರತೆ, ಅದನ್ನ ನಮ್ಮ ಮಕ್ಕಳು ಮಾರಿ ನೋಡಿಕೊಂಡು ಒಂದು ಅವ್ರ ಫೇಸ್ ನೋಡ್ಕೊಂಡ್ಬಿಟ್ಟು ನಾವು ಏನ ಹಾಕೊಂತಿಲ್ಲ, ಹಂಗೆ ಆ ರೀತಿ ಬೆಳೆಗಳ ಜೋಡಿ ಅವನ್ನ ನಾವು ಮಾತಾಡ್ತಕ್ಕಂಥದ್ದು ಒಂದು ಶಕ್ತಿ ಕಲ್ಕೋಬೇಕು. ಏನು ಡೆಫಿಷಿಯನ್ಸಿ ಐತಿ, ಏನು ಕೊರತೆ ಐತಿ ಅಂತ ಒಂದು ವ್ಯವಸ್ಥೆ ನಾವು ತಿಳ್ಕೊಳ್ಳೋಂಥ ಶಕ್ತಿ ನಮ್ಮ ಹತ್ರ ಕಲ್ಕೋಬೇಕು. ನಾವು ಅಷ್ಟೇ
ಕಲ್ತ್ಕೊಬೇಕು. ಕರೆಕ್ಟ್ ಸರ್, ಅದೇ ಗಿಡಗಳ ಜೊತೆ ಮಾತಾಡ್ತಾ ಇರ್ಬೇಕು.
ಮಾತಾಡ್ತಾ ಇರ್ಬೇಕು.
ಸೊ ಅದಕ್ಕೆ ಏನ್ ಬೇಕು ಏನ್ ಬೇಡ ಅನ್ನೋ ಅರಿವು ನಮ್ಗೆ ಇಟ್ಕೊಬೇಕು.
ಹಾಂ ಹಾಂ ಫುಲ್ ನಾವು ಅದ್ರ ಮ್ಯಾಗ ಭಕ್ತಿ ಇಟ್ಟು ನಾವು ಚಲೋತ್ತಾಗಿ ನಾವು ಅದನ್ನ ದುಡಿದ್ರೆ ಅದು 100% ಅದ್ರ ಮಾತು ನಮಗೆ ಅರ್ಥ ಆಕ್ಕವು, ನಮ್ಮ ಮಾತು ಅದಕ್ಕೆ ತಿಳಿತಾವ.
ತಿಳಿತದ. ಹೌದು ಸರ್. ಬಟ್ ನೀವು ಇದು ಎಷ್ಟು ತಿಂಗಳು ಬೆಳೆ ಸರ್ ನಿಮ್ಗೆ ಆಕ್ಚುಲಿ ಟೊಮೆಟೊ?
ಸರ್ 2.5 ತಿಂಗಳ, 2.5 ತಿಂಗಳು, 2.5 ತಿಂಗಳಾಯ್ತು.
2.5 ತಿಂಗಳು. ಸೊ ನೀವು ನಾಟಿ ಮಾಡಿ 2.5 ತಿಂಗಳು ಮುಗ್ದೋಗುತ್ತೆ. ಇದು ಮುಗ್ದಿದ ತಕ್ಷಣ ಮತ್ತೆ ಈ ಜಾಗದಲ್ಲಿ ನೀವೇನ್ ಮಾಡ್ತೀರಾ ಸರ್?
ಸರ್ ಲಾಸ್ಟ್ ಟೈಮ್ ನಾನು ಮಾಡಿದ್ದೆ ಟೊಮೆಟೊಕ್ಕೆ 2.5 ಲಕ್ಷ ಖರ್ಚು ಮಾಡಿದ್ದೆ.
ಹಾ. ಹ್ಮ್.
ಹೈ ಟೆಂಪ್ರೇಚರ್ ಈ ವರ್ಷ 38, 42, 45 ಟೆಂಪ್ರೇಚರ್ ಬಂತು.
ಹಾ.
ಹೂವೆಲ್ಲ ಬರ್ನಿಂಗ್ ಬಂದ್ಬಿಟ್ಟು ಅಲ್ಲೇ ನಿಂತು ಸುಟ್ಟೋಯ್ತು, ಅಲ್ಲೇ ಬರ್ನಿಂಗ್ ಬಂದ್ಬಿಟ್ಟು ಟೊಮೆಟೊ 2.5 ಲಕ್ಷ ಖರ್ಚು ಮಾಡಿ ನಂಗೆ ಟೊಮೆಟೊ ಆಯಿತು ಒಟ್ಟು 1,75,000.
ಸುಟ್ಟೋಯ್ತು. ಹ್ಮ್.
ನಾನು ಖರ್ಚು ಮಾಡಿದ್ದು 2.5 ಲಕ್ಷ, 75,000.
ಹ್ಮ್.
ಮತ್ತೆ ಏನಂತ ನಮ್ಗೆ ಲಾಸ್ನಾಗ ಬಂದೀವಿ ನಾವು.
ಓಕೆ.
ಲಾಸ್ ಆಯ್ತಲ್ಲ ಅಂತ ನಾವು ಅದು ಹಣೆ ಹಚ್ಕೊಂಡು ಕೊಂಡು ಬರೋದು. ಏನು ಮಾಡಬೇಕು? ಅಗ್ರಿಕಲ್ಚರ್ ಅಂತ ನಾವು ಎಷ್ಟು ಕಲಿತರು ಕಮ್ಮಿ ಐತಿ, ಎಷ್ಟು ಮಾಡಿದ್ರು ಕಮ್ಮಿ ಐತಿ. ಇನ್ನು ತಿಳ್ಕೊಳ್ಳೋಂಥ ಅಗ್ರಿಕಲ್ಚರ್ ಎಷ್ಟಾದರೂ ನಾವು ತಿಳ್ಕೊಂತ ಐತಿ.
ಹೌದು
ನಾನು ಏನು ಮಾಡಿದೆ, ಈ ಗುಣಿ ಇದಲ್ಲ, ಈ ಗುಣಿಂದ ಇಲ್ಲೊಂದು ಹೋಲ್ ಹಾಕೊಂಡೆ, ಇಲ್ಲಿ ಇಲ್ಲೊಂದು ಹೋಲ್, ಇನ್ನೊಂದು ಹೋಲ್ ಹಾಕೊಂಡ್ಬಿಟ್ಟು ಇಲ್ಲೊಂದು ಹೋಲ್ ಹಾಕಿದೆ.
ಹೌದು. ಇಲ್ಲಿ ಮತ್ತೆ ಇನ್ನೊಂದು ಹೋಲ್ ಐತೆ. ಹಾ. ಓಕೆ.
ಇದು 2.5 ಫೀಟ್ ಆಗುತ್ತೆ ಸರ್ ಇದು.
ಹೌದು.
ಈ 2.5 ಫೀಟದಲ್ಲಿ ಇದು ಗುಣಿ ಹಾಕೊಂಡು ಇದ್ರಾಗ ಮತ್ತೆ ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, PSB, ಅಸ್ಟೋಬೆಕ್ಸ್ಟ್ರಾ, ಅಜ್ಲೋಫ್ ಎಲ್ಲ ಆರ್ಗ್ಯಾನಿಕ್ ಮ್ಯಾಟ್ರ್ ಇದ್ರಾಗ ಗುಣಿಯಲ್ಲಿ ಹಾಕೊಂಡು ಟೊಮೆಟೊ 80% ಕಟಾವು ಮುಗಿದ ಕೂಡಲೇ ಅಲ್ಲಿ ಹಿರಿ ಬೀಜ ಹಾಕಿದೆ, ಹೀರೆ ಬೀಜ ಹಾಕಿದೆ.
ಹ್ಮ್. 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 ಹೀರೆ ಬೀಜ. ಹಾ, ಹೀರೆಕಾಯಿ. ಹಾ.
ಹೀರೆ ಬಂದುಬಿಟ್ಟು ನನಗೆ 2 ಎಕರೆಗೆ 14 ಲಕ್ಷ ಆಯಿತು. Zero maintenance, zero maintenance,
wow, zero maintenance. ಯಾಕಂದ್ರೆ ಆಲ್ರೆಡಿ ಬೆಡ್ ರೆಡಿ ಇತ್ತು, ಎಲ್ಲ ರೆಡಿ ಇತ್ತು.
ಎಲ್ಲ ರೆಡಿ ಇದೆ.
ಹಾ.
ನಾವು ಕಟ್ಲಿಕ್ಕೆ ಲೇಬರ್ ಬೇಕಾಗತ್ತೆ ಓಪನ್ ಮಾಡಿದ್ರೆ. ಇದರಲ್ಲಿ ಹಿಂಗೆ ನಾಟ್ಕೊಂಡ್ಬಿಟ್ಟು ಹಿಂಗೆ ಹತ್ಕೊಂಡ್ಬಿಟ್ರೆ ಪೂರ್ತಿ ಮೇಲೆ ತನ ಹತ್ಕೊಂಡ್ಬಿಟ್ಟು ಹೋಗ್ಬಿಡ್ತು.
ಹಾ. ತಾನೇ ಹತ್ಕೊಂಡು ಹೋಗ್ಬಿಡುತ್ತೆ. Super sir. ಹಾ.
ಅದು 14 ಲಕ್ಷ ಆಯಿತು. ಬೆಸ್ಟ್ ರೇಟ್.
ಸೊ ಇಲ್ಲಿ ನಿಮ್ಗೆ 50,000 ಲಾಸ್ ಆಗಿತ್ತು, 75,000 ಲಾಭ ಬಂತು ನೋಡಿ ಸರ್.
75,000 ಲಾಸ್ ಆಗಿತ್ತು, 14 ಲಕ್ಷ ಅದರಲ್ಲಿ ಬಂತು.
ಇದೆ ಈ ಒಂದಷ್ಟು ಜಾಣತನಗಳನ್ನ ಸೊ ನಾವು ಕೃಷಿಯಲ್ಲಿ ಅಳವಡಿಸ್ಬೇಕು.
ನಾನು ಮಾಡ್ಕೋತಾ ಬಂದಿದ್ದೆ ರೀ.
ಹ್ಮ್ ಹ್ಮ್.
ಈಗ ಒಂದು ಇಂಟರ್ ಕಾಪು, ಒಂದು ಪ್ಲೇನ್ ಬೆಳೆ ಯಾವುದೂ ಮಾಡೋದಿಲ್ಲ.
ಹ್ಮ್.
ಕಬ್ಬಿನಲ್ಲಿ ನಾವು ಹಾಕ್ತೀವಿ, ಏನು ಹಾಕ್ತೀವಿ, ಕ್ಯಾಬೇಜ್ ಹಾಕ್ತೀವಿ, ಟೊಮೆಟೊ ಹಾಕ್ತೀವಿ.
ಹ್ಮ್.
ಇನ್ನೊಂದು ನಾವು ಪಪ್ಪಾಯ ಹಾಕಿದ್ರೆ ಪಪ್ಪಾಯಲ್ಲಿ ನಾನು ಚೆಂಡು ಹಾಕ್ತೀನಿ.
ಚೆಂಡು ಹೂವು ಹಾಕ್ತೀರಾ? ಹಾ.
ಒಂದು ಬೆಳೆಯಲ್ಲಿ ನಾವು ಫೇಲ್ ಆದರೆ ಇನ್ನೊಂದು ಬೆಳೆಯಲ್ಲಿ ಸಕ್ಸಸ್ ಆಗುವಂಥ ನಾವು ಕೆಲಸ ಮಾಡ್ಬೇಕು. ಒಂದು ಫೇಲ್ ಆದರೆ ಇನ್ನೊಂದ್ರ ರೇಟ್ನಾಗ ಫೇಲ್ ಆದರೆ ಇನ್ನೊಂದ್ರ ನಾವು ಬದುಕಲಿಕ್ಕೆ ಸಾಧ್ಯ.
ಹೌದು.
ಪ್ಲೇನ್ ಒಂದು ಬೆಳೆ ಮ್ಯಾಗ ನಾವು ಡಿಪೆಂಡ್ ಇರಬಾರ್ದು.
ಹ್ಮ್ ಹ್ಮ್.
ಲಾಸ್ಟ್ ಟೈಮ್ ನಾನು ಕಲ್ಲಂಗಡಿ ಮಾಡಿದ್ದೆ. ಕಲ್ಲಂಗಡಿಯಲ್ಲಿ ಅದ್ರಾಗ ಇದನ್ನ ಹಾಕಿದ್ದೆ ನಾನು, ಬ್ರಿಂಜಾಲ್ ಹಾಕಿದ್ದೆ.
ಹ್ಮ್.
ಕಲ್ಲಂಗಡಿ ಬಂದುಬಿಟ್ಟು 42 ಟನ್ ಎಕರೆಗೆ, 30 ಟನ್ನು ನಮ್ಮದು ಬ್ರಿಂಜಾಲ್ ಬಂತು.
ಹ್ಮ್. ಓಕೆ.
ಸೂಪರ್. ಎಲ್ಲ GDA ಬಂದಿರು, DC ಅವರು ಬಂದಿರು, SB ಅವರು ಪ್ಲಾಟ್ ವಿಸಿಟ್ ನೋಡ್ಲಿಕ್ಕೆ ಬಂದಿದ್ರು.
ಹ್ಮ್. ಹ್ಮ್.
ಭಾಳ ತುಂಬ ರೇಟ್ ಅದು ಚೆನ್ನಾಗಿ ಸಿಕ್ತು, ಅದು ಚೆನ್ನಾಗಿ ಸಿಕ್ತು. ಅದರಲ್ಲಿ ಒಂದು ಅವಾರ್ಡ್ ಸಿಕ್ತು ನನಗೆ, ಮಹೇಂದ್ರ ಅಗ್ರಿ ಅವಾರ್ಡ್ ಅಂತೇಳಿ.
ಓ ಸೂಪರ್ ಸರ್. ಹಾಂ. ಹಾಂ.
ಸುಮಾರು ನಂಗೆ ಅವಾರ್ಡ್ ಬಂದದ್ದು ಒಂದು 40 ಅವಾರ್ಡ್ ಬಂದಿದ್ದಾವೆ.
ಹಾಂ ಹಾಂ.
ಕೃಷಿ ಪಂಡಿತ, ರೈತ ರತ್ನ, ಕೃಷಿ ರತ್ನ, ನೇಗಿಲ ಯೋಗಿ, ಕಾಯಕ ಯೋಗಿ, ಇವೆಲ್ಲ ರಾಜ್ಯೋತ್ಸವ ಪ್ರಶಸ್ತಿ ಜಿಲ್ಲಾ ಮಟ್ಟದ್ದು.
ಹಾಂ.
ಇವೆಲ್ಲ ನನ್ನ ಪ್ರಶಸ್ತಿಗೆಲ್ಲ ಅವರು ಡಿಪಾರ್ಟ್ಮೆಂಟ್ ಜೋಡಿ ನಾವು ಚಲೋ ಹೊಂದಾಣಿಕೆ ಆಗಿರ್ತೀವಿ.
ಹೌದು.
ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಹೇಳ್ತಾರೆ, ಎಲ್ಲ ಅವರೊಂದು ಅಪ್ಲಿಕೇಶನ್ ಹಾಕೊಂಡ್ರಿ, ನೀವು ಭಾಳ ಕೆಲಸ ಮಾಡ್ತಾರೆ.
ಹ್ಮ್.
ಮೊನ್ನೆ ರಾಷ್ಟ್ರ ಪ್ರಶಸ್ತಿ ಜೈಪುರದಲ್ಲಿ ಸಿಕ್ತು ಅದು ಒಂದು 15 days back.
ಓ ಸೂಪರ್. ಹಾಂ. ಹಾಂ.
Suvarna network ಅಂತೇಳಿ ನಮ್ಮದು ಒಂದು ಕನ್ನಡಪ್ರಭ ಮತ್ತು ಇದು ಅಲ್ಲ, ಅಲ್ಲಿ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಅವ್ರು ಅಲ್ಲೊಂದು ಸನ್ಮಾನ ಮಾಡಿದ್ರು ಅವರು.
ಹೌದು, ಸುವರ್ಣ TV ಅವ್ರದ್ದು. ಹ್ಮ್
1500 ಅಪ್ಲಿಕೇಶನ್ ಒಳಗೆ 12 ಮಂದಿನ ಆರಿಸಿದ್ರು ಅವರು.
ಹ್ಮ್
ಅದ್ರೊಳಗನ ಉತ್ತರ ಕರ್ನಾಟಕ ನಂದು ಒಂದೇ ಒಂದು.
ಸೂಪರ್.
ಅದು ಭಾಳ ಚಲೋ ಅವ್ರ ಕಾರ್ಯಕ್ರಮ ಮಾಡಿದ್ರು
ಹಾ.
ಸರ್. ಕಟ್ಟೋದ್ರಾಗ ಒಂದು ಟೆಕ್ನಿಕ್ ಐತ್ರಿ ಅದ. ಯಾವ ರೀತಿ ಕಟ್ಬೇಕಂದ್ರೆ ಅದನ್ನ ಅಗ್ಗಂಟು ಹಾಕಿ ನಾವು ಬಿಗದ್ ಬಿಟ್ಟಿವಿ ಅಂದ್ರೆ ಅದು ಕುತಿ ಹೆಚ್ಚಿದಂಗೆ ಆಕತ್ತೆ.
ಜೀರ್ಗಂಟು ಹಾಕಿದ್ರ.
ಅಂದ್ರೆ ಒಂದು ಅಂದ್ರೆ ಉಸಿರಾಡಕ್ಕೆ ಅದಕ್ಕೆ ತೊಂದರೆ ಆಗತ್ತೆ.
ಹೌದು.
ಯಾವ ರೀತಿ ಕಟ್ಬೇಕಂದ್ರೆ ಇಲ್ಲೊಂದು ತೋರಿಸ್ತೇನೆ ಎಕ್ಸಾಂಪಲ್ ನಾನು.
ಹ್ಮ್
ಇದು ಈ ಥರ ತೊಗೊಂಡ್ಬಿಟ್ಟು
ಓಕೆ.
ಈ ಥರ ಹಾಕಿ
ಹ್ಮ್
ಇದು ಹಿಂಗೆ ತಗೋ, ಇಲ್ಲಿ ಲೂಸ್ ಬಿಟ್ಬಿಡ್ಬೇಕು ಇದು.
ಓಕೆ. ಓ, ಅಷ್ಟು ಲೂಸ್ ಬಿಡಬೇಕು.
ಇದೇನಾಗುತ್ತೆ, ದೊಡ್ಡದಾಗಿ ಬಿಟ್ರೆ ಹಿಂಗೆ ಸರ್ಗಂಟು ನೋಡ್ರಿ, ಈ ದಪ್ಪ ಆಗಿಬಿಟ್ರೆ ಹಿಂಗೆ ಸರಿದು ಬಿಡುತ್ತೆ.
ಹಾ, ಸರಿದು ಬಿಡುತ್ತೆ. ಓಕೆ.
ಅದೇ ಈ ಥರ ಮಾಡ್ಕೊಂಡು ಹಿಂಗೆ ತಗೊಂಡ್ಬಿಟ್ಟು ನೀಟಾಗಿ ಇಷ್ಟು ಕಟ್ಕೋಬೇಕು.
ಹಾ,
ಪ್ರತಿಯೊಂದು ಹೆಸರು ಹೆಸರು ನಾವು ಕಟ್ಕೊತ ಹೋಗ್ಬೇಕು. ಯಾಕೆ ಕಟ್ಟಿದ್ರೆ ಅದು ಏನಾಕತಿ, ಕಾಯಿ ಹಾಳಾಗೋದಿಲ್ಲ, ಕ್ವಾಲಿಟಿ ಕಾಯಿ ಬರ್ತೈತಿ. ಅದ್ರ ಸಂಬಂಧ ಎಲ್ಲ ಪ್ರತಿಯೊಂದು ಎಲ್ಲ ಕಟ್ಕೊಂಡು ಈಲ್ಡು ಜಾಸ್ತಿ ಆಕತಿ, ಗಿಡ ಡ್ಯಾಮೇಜ್ ಆಗೋದಿಲ್ಲ.
ಓಕೆ. ಇದೇ ಥರ ನಿಮ್ಮ ಲೇಬರ್ಸ್ ಎಲ್ಲ ಕಟ್ತಾರೆ.
ಹಾಂ, ಕಟ್ತಾ ಇದ್ದಾರೆ.
ಸೂಪರ್ ಸರ್. ಅದನ್ನ ನೀವು ಹೇಳ್ದಂಗೆ ರೈತರು ಒಂದು ಸ್ವಲ್ಪ ಜಾಣತನ ಉಪಯೋಗಿಸಿ, ಸೊ ಅಂಗಡಿಗೆ ಹೋಗಿ ಕೆಮಿಕಲ್ ಕೊಳ್ಳೋದ್ ಬದಲು ಸೊ ಗಿಡಕ್ಕೆ ಏನ್ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಸೊ ಮುಂಚಿತವಾಗಿ ಕೊಡ್ತಾ ಹೋದ್ರೆ ಖಂಡಿತ ರೈತರು ನೀವು ಹೇಳ್ದಂಗೆ ಯಶಸ್ಸು ಕಾಣ್ಬೋದು.
ಹಾಂ ಸರ್, ಉಪಯೋಗಿಸ್ಬೇಕು. ಮತ್ತು ಸರ್, ನಾವು ಲಾಸ್ ಆದದ್ದು ನಾವು ಹೇಳಬೇಕು, ಲಾಭ ಆದದ್ದು ಹೇಳಬೇಕು.
ಹೌದು.
ರೈತರ ಜೋಡಿ ನಾವು ಹೊಂದಾಣಿಕೆಯಾಗಿ ನಾನು ಹಿಂಗೆ ಮಾಡಪ್ಪ ನೀನು ಚಲೋ, ರೈತರೊಳಗೆ ಹಿಂಡ್ರ ನಾ ಕೇಳಿ ತಿಳ್ಕೊಳ್ದೈತಿ, ಮಾಡಿ ತಿಳ್ಕೊಳ್ದೈತಿ.
ಹ್ಮ್
ಇನ್ನೊಬ್ರು ನೋಡಿ ನಾನು ನಂದು ಅವರು ಇದೆಲ್ಲ ಕರೆಕ್ಷನ್ ಮಾಡಿ ನಾವು ಸಕ್ಸಸ್ ಆಗ್ಬೇಕಾದ್ರೆ ಒಂದು ಎಲ್ಲರ ಜೋಡಿ ಹೊಂದಾಣಿಕೆ ಆಗಿರ್ಬೇಕಷ್ಟೆ.
ಹೌದು ಸರ್. ಒಟ್ಟು ಇದು ಎಷ್ಟು ಎಕರೆ ಇದೆ ಸರ್ ನಿಮ್ಮ ಟೊಮೆಟೊ ಪ್ಲಾಟ್?
2 ಎಕರೆ ಇದೆ ಸರ್.
2 ಎಕರೆ ಟೊಮೆಟೊ ಪ್ಲಾಟ್,
2 ಎಕರೆ ಇವಾಗ ಮಾಡಿದ್ದೀನಿ, ಇದು ಮುಗಿದ್ಕಂದ್ರೆ ಇನ್ನು 2 ಎಕರೆ ಸ್ಟಾರ್ಟ್ ಆಗುತ್ತೆ, ಇನ್ನು ಸ್ಟಾರ್ಟ್ ಆಗುತ್ತೆ.
ಇನ್ನು 2 ಎಕರೆ ಸರ್. ಬಟ್ ಈ ಜಾಗದಲ್ಲೇ ಮತ್ತೆ ಟೊಮೆಟೊ ಹಾಕಲ್ಲ ನೀವು?
ಇಲ್ಲ ಹಾಕೋದಿಲ್ಲ.
ಓಕೆ.
ಕ್ರಾಪ್ ರೊಟೇಷನ್ ಬಗ್ಗೆ ಇದ್ರೊಳಗೆ ಹೀರಿ ಹಾಕ್ತೀನಿ ನಾನು, ಹೀರೆ ಹಾಕ್ತೀನಿ.
ಹೀರೆ ಹಾಕ್ತೀರಾ ನೆಕ್ಸ್ಟ್? ಇದೆ ಹೆಂಗಿರೋ ಬೆಡ್ ರೆಡಿ ಇದೆ.
ಆ ನಂತರ ತೆಗೆದು ಮತ್ತೆ ಆಗಿನ ಮಾರ್ಕೆಟ್ದೊಳಗೆ ಏನು ರೇಟ್ ಬರುತ್ತೆ ಅದು ನೋಡ್ಕೊಂಡ್ಬಿಟ್ಟು ಆವಾಗ ಮಾಡ್ತೀನಿ ಅದು.
ಓಕೆ ಸರ್, ಈ ರೇಟ್ನ ನೀವು ಹೆಂಗ್ ಕ್ಯಾಲ್ಕುಲೇಟ್ ಮಾಡ್ತೀರಾ ಸರ್? ಫಾರ್ ಎಕ್ಸಾಂಪಲ್ ಈಗ ಏನಾಗಿದೆ ಅಂದ್ರೆ, ಇವತ್ತು ನೋಡಿ, ಇವತ್ತು ಟೊಮೆಟೊ ಈಗ ಒಳ್ಳೆ ಬೆಲೆ ಇದೆ.
ಹೌದು ಸರ್, ಇದೆ ಸರ್.
ಈಗ ಎಲ್ಲರೂ ಈಗ ಟೊಮೆಟೊ ಹಾಕಕ್ ಸ್ಟಾರ್ಟ್ ಮಾಡ್ತಾರೆ ಕೆಲವರು.
ಹೌದು ಹೌದು ಸರ್, ಹೌದು
ಅಷ್ಟೊತ್ತಿಗೆ ಟೊಮೆಟೊ ಮತ್ತೆ 10 ರೂಪಾಯಿ 8 ರೂಪಾಯಿಗೆ ಇಳಿದ್ಬಿಟ್ಟಿರುತ್ತೆ.
ಸರ್. ನಮ್ದು ಏನೈತ್ರಿ, ನಮ್ದು ಇಂಡಿಯನ್ ಟೆಕ್ನಾಲಜಿ ಅದು ಒಂದು ಸಮಸ್ಯೆ ಅಷ್ಟೆ. ಏನು ಸಮಸ್ಯೆ ಅಂದ್ರೆ ನಮ್ದು ಒಂದು ಒಂದು ನಾವು ಇಲ್ಲಿ ನಾವು ರೈತರ ಲೆಕ್ಕದಾಗ ಮಾಡೋಕ್ಕಾಗೋದಿಲ್ಲ. ಇದೊಂದು ಒಂದು ಹೆಂಗೆ ನಮ್ದು ನಮ್ಮ ಕರ್ನಾಟಕ ಜನ ಎಷ್ಟೈತಿ, ಅವ್ರ ರಿಕ್ವೈರ್ಮೆಂಟ್ ಎಷ್ಟೈತಿ, ಅಷ್ಟು ಬೆಳೆಯುವಂಥದ್ದು ಗೌರ್ಮೆಂಟ್ದಿಂದ ಒಂದು ನಮ್ಗೊಂದು ವ್ಯವಸ್ಥೆ ಆಗ್ಬೇಕು.
ಹ್ಮ್
ಎಲ್ಲರೂ ಟೊಮೆಟೊ ಹಾಕ್ಬಿಡುದು. ಹೆಂಗೆ ಟೊಮೆಟೊ ಹಾಕ್ತಾರೆ ಇವಾಗ? ಟೊಮೆಟೊ ಒಂದು 50 ರೂಪಾಯಿ ಆಯ್ತು, ಎಲ್ಲರೂ ಟೊಮೆಟೊನ ಹಾಕೋದು, ಫುಲ್ ಹಾಕೋದು.
ಹಾಕ್ತಾರೆ. ಹೌದು.
ಹಾಕಿಬಿಟ್ಟು ಒಂದು ಉಳ್ಳಿಗಡ್ಡೆ ಒಂದು 100 ರೂಪಾಯಿ ಆಗಿದ್ರೆ ಅದು 50 ಪೈಸೆ ತನಕ ಬಾರ ತನಕ ಯಾರೂ ಬಿಡುವುದಿಲ್ಲ.
<laughs> ಹಾ
ನಾನೇನು ಮಾಡ್ತೀನಿ, ಯಾವಾಗ ರೇಟ್ ಲೋ ಇರ್ತೈತಲ್ಲ, ಪೂರ್ತಿ ಯಾರು ಕೇಳುದಿಲ್ಲ, ಆ ಟೈಮ್ದಾಗ ನಾನು ಮಾಡ್ತೀನಿ.
ಹಾ ಹಾ.
ಇದು ನನ್ನ ಟೆಕ್ನಾಲಜಿ, ನನ್ನ ಟೆಕ್ನಿಕ್ ಇದು.
ಅಯ್ಯೋ, ನಿಮ್ ಟೆಕ್ನಿಕ್. ಹಾ ಹಾ
ಯಾವ್ದು ಲೋ, ಇನ್ನೊಂದು ಸಸಿ ಒಂದು ಕಬ್ಬಿನೆಲ್ಲ ಇಂಟರ್ಕ್ರಾಪ್ ಮಾಡಿದ್ದಾರೆ, ಒಂದು 20,000 ಪ್ಲಾಂಟ್ಸ್ ನಂಗೆ ಹಂಗೆ ಫ್ರೀ ಕೊಟ್ಬಿಟ್ಟು ತೆಗೆದು ಒಗಿತಾ ಇದ್ದೀನಿ ಸರ್ ಹಾಕಿಬಿಡಿ ಅಂತ.
ಹಾ.
4 ಲಕ್ಷ ಆಯ್ತು ಅದು.
<laughs>
ಯಾವಾಗ ನರ್ಸರಿಯಲ್ಲಿ ಪ್ಲಾಂಟ್ಸ್ ಯಾರೂ ತಗೊಳ್ಳೋದಿಲ್ಲ, ಹೋಗುದಿಲ್ಲ. ಆ ಟೈಮ್ದಾಗ ಯಾರು ಪ್ಲಾಂಟೇಶನ್ ಭಾಳ ಕಮ್ಮಿ ಐತಿ ಅಂತ ತಿಳ್ಕೊಂಡ ಅದನ್ನ ನಾವು ಮಾಡುವಂಥ ವ್ಯವಸ್ಥೆ ಮಾಡ್ಕೋಬೇಕು.
ಓ, ನೀವು ಈ ಟೆಕ್ನಾಲಜಿ ಇಟ್ಕೊಂಡಿದ್ದೀರಾ.
ಹಾಂ,
ಸೊ ಯಾವಾಗ ಯಾವ್ದು ಬೆಲೆ ಕಮ್ಮಿ ಇರುತ್ತೆ ಅದನ್ನ ನೀವು ಬೆಳಿತೀರಾ.
ಅದನ್ನ ನಾವು ಹಾಂ
ಸೊ ಅಷ್ಟೊತ್ತಿಗೆ ಏನಾಗುತ್ತೆ, ಆ ಕಮ್ಮಿ ಬೆಲೆ ಇರೋದ್ರಿಂದ ಬೇರೆಯವ್ರು ಬೆಳೆದಿರಲ್ಲ, ನಿಮ್ದು ಫಲ ಬರೋದ್ರೊಳಗಡೆ ಅದು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಬಂದಿರುತ್ತೆ.
ಹಾಂ ಬರುತ್ತೆ.
Super sir.
seed company ಆಯ್ತು, ಸೀಡ್ ಕಂಪ್ನಿ ಎಷ್ಟು ಸೀಡ್ ಸೇಲ್ಸ್ ಆಗೈತಿ, ಯಾವ ಸೇಲ್ಸ್ ಆಗೈತಿ, ಎಲ್ಲರ ಜೋಡಿ ಕಾಂಪಿಟೇಷನ್ ನಾ ಕಾಂಟ್ಯಾಕ್ಟ್ನಾಗ ಇರ್ತೀನಿ ನಾನು.
ಓಕೆ,
ಯಾವ ಸೇಲ್ಸ್ ಜಾಸ್ತಿ ಆಗೈತಿ ಅದನ್ನ ಮಾಡೋದಿಲ್ಲ, ಯಾವ್ದು ಕಮ್ಮಿ ಆಗೈತಿ ಅದನ್ನ ಮಾಡೋದು. ಒಂದು ನರ್ಸರಿದ ಟೆಕ್ನಾಲಜಿ, ರೇಟ್ ಟೆಕ್ನಾಲಜಿ ಒಂದು, ಇನ್ನೊಂದು ಯಾವ್ದು ಸೇಲ್ಸ್ ಕಮ್ಮಿ ಆಗೈತಿ ಸೀಡ್ಸ್ ಅದನ್ನ ಮಾಡಿದ್ರೆ ರೇಟ್ ಸಿಗುತ್ತೆ ಅಂತ ನನ್ನೊಂದು ಸ್ವಂತದ ಲೆಕ್ಕಾಚಾರ ಸರ್.
ಸೂಪರ್ ಸರ್. ಎಲ್ಲರೂ ನಿಮ್ ತರ ಈ ತರ ಸ್ವಲ್ಪ ಜಾಣತನದಿಂದ ಯೋಚನೆ ಮಾಡ್ಬೇಕು.
ಹಾಂ, ಈ ಥರ ನೋಡಿದ್ರೆ ಡೈಲಿ 1.5 ಲಕ್ಷ ಕಲ ಆಗುತ್ತೆ ಇವಾಗ.
ಈಗ.
ಈಗಿನ ತನಕ ನನಗೊಂದು 25-30 ಸಾವಿರ 3 ಕಟಿಂಗ್ ಆಯಿತು. ನಿನ್ನೆ ಆದದ್ದು 1 ಲಕ್ಷ. ಇನ್ನು 2-3 ದಿವಸದಲ್ಲಿ 1.5ರಿಂದ 2 ಲಕ್ಷ ಡೈಲಿ ಸ್ಟಾರ್ಟ್ ಆಗುತ್ತೆ.
ಡೈಲಿ ಸ್ಟಾರ್ಟ್ ಆಗುತ್ತೆ, ನಡೆಯುತ್ತೆ,
ಇದು 20 ಡೇಸ್ ತನಕ 100% ನಡೆಯುತ್ತೆ, ರೇಟನ್ನು ಉಳಿಯುತ್ತೆ ಅಂತ ನನ್ನೊಂದು ಇನ್ನೂ ಒಂದು ಅಭಿಪ್ರಾಯ ಇದೆ.
ನಂಬಿಕೆ.
ಯಾಕಂದ್ರೆ ಸ್ವಲ್ಪ ಏನಾಗಿದೆ, ಸ್ವಲ್ಪ ಮಳೆ ಆಗಿಬಿಟ್ಟು, ಮಳೆ ಇರ್ಲಾರ್ದಕ್ಕೆ ಡಿಸೀಸ್ ಬಂದ್ಬಿಟ್ಟು ಎಲ್ಲರೂ ಪ್ಲಾಟ್ ಎಲ್ಲ ಹಾಳಾಗ್ಯಾವ ಸಲ.
ಹೌದು. ಓಕೆ.
ಜವಾರಿ ನಾಲ್ಕು ಒಂದು ತಿಂಗಳ ಹಿಂದ್ಗಡೆ ಒಂದು ಕ್ರೇಟ್ಗೆ ಬರೀ 50 ರೂಪಾಯಿ ಕೊಟ್ಟಿದ್ದೀನಿ. ಇವಾಗ 1100 ಹುಬ್ಳಿಗೆ ಮಾಡ್ತಾರೆ.
ಹುಬ್ಳಿಗೆ
1000
ನೀವ್ಯಾವ್ದಾದ್ರು ಒಂದಷ್ಟು ಮಾರ್ಕೆಟ್ಸ್ನ ಇಟ್ಕೊಂಡಿದ್ದೀರಾ ಸರ್?
ಇದ್ರೊಳಗೆ ಯಾಕೆ ಎಲ್ಲರ ಜೋಡಿ ನಾವು ಹೇಳಿರಲ್ಲ, ಅವ್ರು ಮಾತಾಡ್ಕೋತ ಅವ್ರ ಕಾಂಟ್ಯಾಕ್ಟ್ನಾಗ ಇರ್ಬೇಕು ನಾವು.
ಹಾಂ,
ಅವ್ರ ಜೋಡಿ ರಿಲೇಷನ್ ಇಟ್ಕೊಂಡಿರ್ಬೇಕು. ಎಲ್ಲಿ ರೇಟ್ ಏನೈತಿ, ಎಲ್ಲಿ ರೇಟ್ ಇದಾಗತ್ತೆ ಅಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡ್ತೇನೆ.
ಓಕೆ. ಸೊ ಇವತ್ತು ಎಷ್ಟು ಕ್ರೇಟ್ ಹೋಯ್ತು ಸರ್ ಹತ್ತತ್ರ?
ಅಯ್ಯೋ, ನಿನ್ನೆ ಸಾಯಂಕಾಲ ಕಟಾವು ಮಾಡಿದ್ದು ಒಂದು 60 ಕ್ರೇಟ್ ಹೋಗಿದೆ.
60 ಕ್ರೇಟ್. ಒಂದು ಕ್ರೇಟ್ ಎಷ್ಟು ಕೆಜಿ ತಗುತ್ತೆ ಸರ್?
ಈ 23, 24, 25 ತನಕ ಬರುತ್ತೆ.
25ವರೆಗೂ ಬರುತ್ತಾ? ಓ, ಸೂಪರ್ ಸರ್, ಸೂಪರ್.
ಒಂದೊಂದು ಮಾರ್ಕೆಟ್ ಕ್ಯಾರಿ ಬ್ಯಾಗ್ ನಾವು ಪ್ಯಾಕಿಂಗ್ ಮಾಡ್ಬೇಕಾಗತ್ತೆ.
ಹಾಂ, ಓ, ಯಾರ್ಯಾರಿಗೆ ಹೆಂಗ್ ಬೇಕೋ ಆ ಥರ ಮಾಡ್ಕೊಡ್ತೀರಾ.
ಒಂದು ಕಡೆ ಆ ಥರ ಒಂದು ವೇಟ್ ಮ್ಯಾಗ ಒಂದು ಕಡೆ ಹೋಗುತ್ತೆ, ಒಂದು ಕ್ರೇಟ್ ಮ್ಯಾಗ ಒಂದು ಕಡೆ ಹೋಗುತ್ತೆ, ಒಂದು ಕಡೆ ತೂಕದ ಮ್ಯಾಗ ಹೋಗುತ್ತೆ.
ಸೂಪರ್. ಹಾಂ,
ಯಾವ ಮಾರ್ಕೆಟ್ ಹೆಂಗಿದೆ ಆ ಥರ ನಾವು ಪ್ಯಾಕಿಂಗ್ ಮಾಡುವಂಥದ್ದು ವ್ಯವಸ್ಥೆ ಮಾಡ್ಕೊಂಡು
ಸೂಪರ್ ಸರ್. ಇನ್ನೊಂದೇ ಅಂದ್ರೆ, ಈ ಕೆಲವರು ವಿಡಿಯೋ ನೋಡೋರು ಏನ್ ಅನ್ಕೋರೆ, ಇಲ್ಲಿ ಮಾತ್ರ ಕಾಯಿ ಇದೆ, ಮಿಕ್ಕಿದ ಕಡೆ ಕಾಯಿ ಇಲ್ಲ ಅಂತಾರೆ.
ಸರ್ ಬನ್ನಿ, ಸರ್ ಬನ್ನಿ, ತೋರಿಸ್ತೀನಿ ಬನ್ನಿ.
ನಿಮ್ ಹಿಂದೆ ಎಲ್ಲ ತೋರಿಸಿ ಒಂದ್ಸತಿ.
ಇಲ್ಲಿ ಇಲ್ಲಿ ನೋಡಿ ನೋಡಿ ಸರ್, ಸುಮ್ಮನೆ ಅದು ವಿಡಿಯೋ ಸರಿಯಾಗಿ ಬರಂಗಿಲ್ಲ ಅಂತ ಮಾಡಿದ್ದೆ. ಇಲ್ಲಿ ನೋಡ್ರಲ್ಲ, ನೋಡಿ ಸರ್, ಇದೆಲ್ಲ ಇಲ್ಲಿ ನೋಡಿ ಸರ್, ಎಲ್ಲ ಫುಲ್ ಇದೆ, ತೊಂದರೆ
ಇಲ್ಲ ಇಲ್ಲ, ಗೊತ್ತಾಯ್ತು. ಇಲ್ಲ, ನಿಜ ಅದ್ ನಮಗ್ ಗೊತ್ತಾಗ್ತಾ ಇದೆ, ವಿಡಿಯೋ ನೋಡೋರ್ಗೆ ಹಂಗ ಅನ್ಸ್ಬಾರ್ದಲ್ಲ ಸರ್.
ಇಲ್ಲ. ಕರೆಕ್ಟ್, ಅವ್ರು ತಿಳ್ಕೊಳ್ಳೋದು ಕರೆಕ್ಟ್ ಅಲ್ಲ ಸರ್.
ಸೊ ಅದರಿಂದಾಗಿ ನಿಜವಾಗ್ಲೂ ಒಂದ್ ದೊಡ್ಡ ಟೊಮೆಟೊ ಸಾಮ್ರಾಜ್ಯಕ್ಕೆ ಬಂದಿದ್ದೀನಿ ಅನ್ಸ್ತಾ ಇದೆ ಸರ್.
ಹೌದು
ನಾನು ಇದೇ ಫಸ್ಟ್ ಟೈಮ್ ಈ ತರ ಟೊಮೆಟೊ ಬೆಳೆದ್ ಮಾಡ್ತಾ ಇರೋದು. ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಿದೆ ಸರ್. ಸರ್ ತುಂಬಾನೇ ಧನ್ಯವಾದಗಳು ಸರ್.
ಹಾಂ ಸರ್,
ನಿಜವಾಗ್ಲೂ ನಿಮ್ ತರ ಈ ತರ ಒಂದಷ್ಟು ಜನ ಬುದ್ಧಿವಂತಿಕೆಯಿಂದ ಸೊ ಕ್ರಾಪ್ ಬಗ್ಗೆ ತಿಳ್ಕೊಂಡು ಮತ್ತೆ ಗಿಡದ ಬಗ್ಗೆ ತಿಳ್ಕೊಂಡು ಸೊ ಏನ್ ಬೇಕು ಅದಕ್ಕೆ ಕೊರತೆ ಏನಿದೆ ಅಂತ ತಿಳ್ಕೊಂಡು ಹಾಕಿ ಮಾಡೋದ್ರಿಂದ ನೀವ್ ಹೇಳ್ದಂಗೆ ಹೆಚ್ಚೆಚ್ಚು ಲಾಭ ಪಡಿಬೋದು ಸರ್. ಸರ್, ಈ ವಿಡಿಯೋ ನೋಡಿ ಯಾರಾದ್ರೂ ಒಂದಷ್ಟು ರೈತರು ನಿಮ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ದಯವಿಟ್ಟು ಅವ್ರಿಗೂ ನಿಮ್ಮ ಟೆಕ್ನಿಕ್ಸ್ ನ ಹೇಳ್ಕೊಡಿ ಸರ್.
100% ಮಾಡ್ತೀನಿ. ಡೈಲಿ ವಿಸಿಟರ್ಸ್ ಇರ್ತಾರೆ, farmer Daily ಇರ್ತಾರೆ ಸರ್.
Thank you sir. ನೋಡಿದ್ರಲ್ಲ ರೈತ ಮಿತ್ರ ಯಾವ ತರ ಇದೆ ಅಂತ L&T sir ಅವರ ಬುದ್ಧಿವಂತಿಕೆಯ ಕೃಷಿ. ನೀವು ಕೂಡ ಈ ತರ ಮಾಡ್ಬೇಕು ಅಂದ್ರೆ ದಯವಿಟ್ಟು ಒಂದ್ಸತಿ ಸಾರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ಗೆ ಎಲ್ಲಾ ತರ ಗೈಡೆನ್ಸ್ ನ ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.